सर्वं खल्विदं ब्रह्मासि साक्षादात्मा नित्यम्। ॐ गणपतये सर्वतो विजयसिद्धिर्भव सर्वकार्यसिद्धिं कुरु कुरु स्वाहा। अवपश्चात्तात् अवपुरस्तात् अवोत्तरात्तात् अवदक्षिणात्तात् अवचोर्ध्वात्तात् अवाधरात्तात् सर्वं जगदं ते सर्वं जगदं ते
नमो भूतनाथं नमो देवदेवं नमः कालकालं नमो दिव्यतेजं। नमो ಭೂತನಾಥಂ ನಮೋ ದೇವದೇವಂ ನಮಃ ಕಾಲಕಾಲಂ ನಮೋ
ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಪೂರ್ಣ ಅನುಗ್ರಹ.
ದಿವ್ಯತೇಜಂ. ನಮಃ ಕಾಮಭಸ್ಮಂ ನಮಃ ಶಾಂತಶೀಲಂ ನಮಃ ಕಾಮಭಸ್ಮಂ ನಮಃ ಶಾಂತಶೀಲಂ ಭಜೇ ಪಾರ್ವತೀವಲ್ಲಭಂ ನೀಲಕಂಠಂ ಭಜೇ ಪಾರ್ವತೀವಲ್ಲಭಂ ನೀಲಕಂಠ.
ಓಂ ಗಣಪತಯೇ ಸರ್ವತೋ ವಿಜಯ ಸಿದ್ಧಿರ್ಭವ ಸರ್ವಕಾರ್ಯ ಸಿದ್ಧಿರ್ಕುರು ಕುರು ಸ್ವಾಹಾ ಸ್ವಾಹಾ. ಓಂ ಶ್ರುತಂ ವಚ್ಮಿ ಸತ್ಯಂ ವಚ್ಮಿ ಸ್ವಾಹಾ. ಅವತ್ವಂ ಮಾಂ ಅವವಕ್ತಾರಂ ಅವಶ್ರೋತಾರಂ ಅವಧಾತಾರಂ ಅವಧಾತಾರಂ ಅವಾನೋ ಜಾನವದಿಶ್ಯಂ ಅವಪಶ್ಚಾತ್ತಾತ್ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಅವಚೋರ್ಭಾತ್ತಾತ್ ಅವಾಕರಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್ ಸ್ವಾಹಾ. ಓಂ ಗಂ ಗಣಪತಯೇ ಸರ್ವತೋ ವಿಜಯಸಿದ್ಧಿರ್ಭವ ಸರ್ವಕಾರ್ಯಸಿದ್ಧಿರ್ಕುರು ಕುರು ಸ್ವಾಹ. ಶ್ರೀಮಹಾಗಣಪತಿರ್ದೇವತಾ. ಓಂ ಗಂ ಗಣಪತಯೇ ನಮಃ ಸ್ವಾಹಾ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ಸ್ವಾಹಾ. ಏಕದಂತಂ ಚತುರ್ಹಸ್తం ವಾಘಮಂಕುಶಧಾರಿಣಂ ವ್ರಜಂ ಚ ವರದಂ ಹಸ್ತೆ ವೃಕ್ಷಾಣಂ ಮೋಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ಫಲಸಿದ್ಧಿರಸ್ತು ದೀರ್ಘಾಯುಷ್ಯಮಸ್ತು ಮನಸ್ಸಂಕಲ್ಪಸಿದ್ಧಿರಸ್ತು.
ಸರ್, ಏನು ಸರ್ ವಿಶೇಷ ಪೂಜೆ ಕುರುಡುಮಲೆ?
ಇವತ್ತು ಅದೇ ಮಾತಾಡ್ತೀನಿ. ಮೊದಲ ಬಾರಿಗೆ MULBAGAL ತಾಲೂಕಿನ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತಾ, ಇವತ್ತೊಂದು ದಿನ ಕೂಡುಮಲೈ ವಿನಾಯಕನ ಒಂದು ಸನ್ನಿಧಿಯಲ್ಲಿ ವಿಜಯೋತ್ಸವ ಹೋಮವನ್ನು ಕೋಣನಕುಂಟೆ ಮಂಜು ಮತ್ತು ನಾವೆಲ್ಲ ಸ್ನೇಹಿತರು ಇಲ್ಲೊಂದು ಹೋಮವನ್ನು ಮಾಡಬೇಕು. ಈ ಹೋಮದಿಂದ ಏನು ಮುಂಬರುವ ಕರ್ನಾಟಕ ರಾಜ್ಯದಲ್ಲಿ ನಡೆಯತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷದ ಎಲ್ಲ ಅಭ್ಯರ್ಥಿಗಳು ವಿಜಯಭೇರಿ ಬಾರಿಸ್ಬೇಕಂತ ಈ ಒಂದು ಸನ್ನಿಧಾನದಲ್ಲಿ ದೇವಮೂಲೆ ಏನಿದೆ, ಕರ್ನಾಟಕ ರಾಜ್ಯಕ್ಕೆ ದೇವಮೂಲೆ ಅಂತ ಏನು Moodala ಬಾಗಿಲನ್ನು ಕರೀತಾರೋ ಈ Moodala ಬಾಗಿಲಿಂದ ವಿದೇಶ ಹೋಮವನ್ನು ಹಮ್ಮಿಕೊಂಡು ಎಲ್ಲ ಮುಂಬರುವ ಎಲ್ಲ ಚುನಾವಣೆಗಳು congress ಪಕ್ಷಕ್ಕೆ ಒಳಿತು ಮಾಡಲಿ. ಈ ಒಂದು ಹೋಮದಿಂದ ಎಲ್ಲರೂ ಸಹ ವಿಜಯಭೇರಿಯನ್ನು ಬಾರಿಸಬೇಕಾಗಿ ಈ ಒಂದು ಹೋಮವನ್ನು ಹಮ್ಮಿಕೊಂಡಿದ್ದೀವಿ. KOLAR ಒಂದು ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ಎಲ್ಲರೂ ಆಕಾಂಕ್ಷಿಗಳಾಗಿದ್ದಾರೆ. ಅದನ್ನು ಹೈಕಮಾಂಡ್ ಅವರು ಯಾರು ಅಂತ ತೀರ್ಮಾನ ತಗೊಂಡ್ರೆ ಅದಕ್ಕೆಲ್ಲರೂ ನಾವೆಲ್ಲ ಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತೆ.
ಯಾರಾದರೂ ಆಕಾಂಕ್ಷಿಗಳಂತ ಏನಾದ್ರು?
ಆಕಾಂಕ್ಷಿಗಳಂತ ಒಬ್ಬರು ಇರಲ್ಲ, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಎಲ್ಲರಿಗೂ ಒಂದು ಟಿಕೆಟ್ ಹಂಚಿಕೆ ಆಗಲ್ಲ. ಆದರೂ ಸಹ ಜಾತ್ಯತೀತ ಪಕ್ಷಗಳಲ್ಲಿ ಏನು ಜಾತ್ಯತೀತ ಮೌಲ್ಯಗಳಲ್ಲಿ ನಂಬಿಕೆಯನ್ನು congress ಪಕ್ಷ ಇಟ್ಟಿದೆಯೋ, ಯಾರಿಗಾದರೂ ಹೈಕಮಾಂಡಿಂದ ಟಿಕೆಟ್ ಬಂದರೆ, congress ಪಕ್ಷದ ಒಂದು ಬಿ ಫಾರಂ ಬಂದರೆ ಅವ್ರಿಗೆಲ್ಲರೂ ಸಹ ನಮ್ಮೆಲ್ಲ ನಾಯಕರು ನಾವು ಎಲ್ಲರೂ ಸಹ ಮಾಡ್ತೀವಿ. ನಮ್ಮ ರಾಹುಲ್ ಗಾಂಧಿ ಅವರು ಏನು ಮಣಿಪುರದಿಂದ ಮುಂಬೈಗೆ ನ್ಯಾಯ ಜೋಡೋ ಯಾತ್ರೆಯನ್ನು ಏನು ಹಮ್ಮಿಕೊಂಡಿದ್ದಾರೋ ಈ ಒಂದು ಯಾತ್ರೆ ಫಲಪ್ರದವಾಗಲಿ, ಹೆಚ್ಚಿನ ಯಶಸ್ಸನ್ನು ಭಾರತ ಜೋಡೋ ಯಾತ್ರೆಯಲ್ಲಿ ಯಾವ ಥರ ಯಶಸ್ಸು ಸಿಕ್ತೋ ಅದೇ ತರಹ ಈ ಒಂದು ಯಾತ್ರೆ ಕೂಡ ಯಶಸ್ಸನ್ನು ಸಿಗ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಈ ಒಂದು ಗಣೇಶನ ಸನ್ನಿಧಾನದಲ್ಲಿ ನಾವು ಬೇಡ್ಕೊಳ್ತೀವಿ.
ಮಾನ್ಯ ರಾಹುಲ್ ಗಾಂಧಿಯವರು ಮಣಿಪುರದಿಂದ ಜೋಡೋ ಯಾತ್ರೆಯನ್ನು ಆಚರಿಸ್ಕೊಂಡಿದ್ದಾರೆ. ಅವರು ಒಳ್ಳೆ ದಿನ, ಒಳ್ಳೆ ಇದನ್ನು ಟೈಮು ಗಳಿಗೆಯನ್ನು ಆಚರಿಸ್ಕೊಂಡು ಅವರು ಮುಂದಿನ congress ಕಾರ್ಯಕರ್ತ ಜೋಡೋ ಯಾತ್ರೆಯನ್ನು ಮಾಡಬೇಕಂತ ಅವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ನಾನು ಅವರು ನೋಡಿ ಇವತ್ತು MULBAGAL ಕ್ಷೇತ್ರದ ಕರ್ನಾಟಕದ ದೇವಮೂಲೆ ಆದಂಥ ಕುಡುಮಲೆ ಗಣಪತಿಯ ಆಶೀರ್ವಾದ ಪಡೆದು ಇಲ್ಲಿ ವಿಜಯೋತ್ಸವ ಹೋಮವನ್ನು ಮಾಡಿಸಿ ಇಲ್ಲಿ ಮುಂದಿನ ಲೋಕಸಭಾ ಸ್ಪರ್ಧೆಗೆ ಯಾರು ಬೇಕಾದರೂ ನಿಲ್ಬೋದು. ನಮ್ಮ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಆದಂಥ MULBAGAL ಕ್ಷೇತ್ರಕ್ಕೆ, KOLAR ಡಿಸ್ಟಿಕ್ಗೆ ಲೋಕಸಭಾ ಸ್ಪರ್ಧೆ ಯಾರು ಸ್ಪರ್ಧಿಸ್ತಾರೋ ಅವ್ರು ಜಯವಾಗಲಿ ಅಂತ ನನ್ನ ಕೋರಿಕೆ ಮೇರೆಗೆ ಎಲ್ಲರೂ ಕಾರ್ಯಕರ್ತರು, congress ಕಾರ್ಯಕರ್ತರು, KOLAR ಜಿಲ್ಲೆಯ ಎಲ್ಲ congress ಕಾರ್ಯಕರ್ತರ ಅವರ ಮುಂದಿನ ಸ್ಥಳೀಯ ಸಂಸ್ಥೆಯ ಸಲೀಸ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಲೋಕಸಭೆ ಇರ್ಬೋದು, ಎಲ್ಲ ಕ್ಷೇತ್ರ, ಎಲ್ಲ KOLAR ಜಿಲ್ಲಾ ಪಂಚಾಯತಿ, KOLAR ಜಿಲ್ಲೆಯ ಎಲ್ಲ congress ಕಾರ್ಯಕರ್ತರು ಜೈಬೇರಿ ಬಾರಿಸಲಿ ಅಂತ ನಾನು ಇವತ್ತು ವಿಜಯೋತ್ಸವ ಹಮ್ಮಿಕೊಂಡು 10 ವರ್ಷಗಳ ಕಾಲದಿಂದ KOLAR ಜಿಲ್ಲೆಯಲ್ಲಿ congress ಪರವಾಗಿ ಕೆಲಸ ಮಾಡಿಕೊಂಡು ಇದೇ ಜಾಗದಲ್ಲಿ ಇದ್ದೀನಿ. ಅದಕ್ಕೆ ಬೆಂಗಳೂರಿಂದ ಬಂದು ಇಲ್ಲಿ ವಿಜಯೋತ್ಸವ ಹೋಮ ವರ್ಷ ವರ್ಷ ಮಾಡಿಸ್ಬೇಕು ಅಂತ ನಾನು ಹಮ್ಮಿಕೊಂಡು ಈ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನು ಕರೆದು congress ಜೈಬೇರಿ ಬಾರಿಸಲಿ, ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಬೇಕಾದರೂ ನಿಲ್ಲಿ, ಆ ಜೈಬೇರಿ ಬಾರಿಸಲಿ ಅಂತ ಈ ಕುಡುಮಲೆಯ ಗಣಪತಿಯ ಆಶೀರ್ವಾದ ಪಡೆದು ಎಲ್ಲರಿಗೂ KOLAR ಜಿಲ್ಲೆಯ congress ಕಾರ್ಯಕರ್ತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಾನು ನಮಸ್ಕರಿಸುತ್ತಾ ಎಲ್ಲರಿಗೂ ಒಳ್ಳೇದಾಗಲಿ.
ಸರ್, ನೀವೇನಾದ್ರೂ ಆಕಾಂಕ್ಷೆ ಆಗಿದೆ?
ನಾವೇನು ಆಕಾಂಕ್ಷೆ ಇಲ್ಲ, ಲೋಕಸಭಾ ಕ್ಷೇತ್ರದ ಆಕಾಂಕ್ಷೆ ಇಲ್ಲ. ಮುಂದೆ ಏನು ದೇವರು ನಮಗೆ ಆಶೀರ್ವಾದ, ಕುಡುಮಲೆ ಗಣಪತಿ ಆಶೀರ್ವಾದ ಏನು ಕೊಡ್ತಾನೋ ಮುಂದೆ ಅವರು ಆಶೀರ್ವಾದ ಏನು ಮಾಡ್ತಾರೋ ಅದಕ್ಕೆ ನಾನು ಬದ್ನಾಗಿರ್ತೀನಿ.
ಇದರಲ್ಲೇ ನಿಮ್ಮ ಭಾವ ಅವರು ಪ್ರಮುಖ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಒಳ್ಳೆ ಇದಾಗಿದ್ದಾರೆ. ಅದೇ ರೀತಿ ನಿಮ್ಗೇನಾದರೂ ಒಂದು ಪಕ್ಷದ ಜವಾಬ್ದಾರಿ ಕೊಟ್ಟರೆ?
ಪಕ್ಷದ ಜವಾಬ್ದಾರಿ ಕೊಟ್ಟರೆ ನಾನು ಮುಂದುವರ್ಸಲಿಕ್ಕೆ ರೆಡಿ ಇದ್ದೀನಿ.
ಸರ್, ಇದು ಇವತ್ತು ವಿಶೇಷ ಹೋಮ ಮಾಡ್ಸೋಕ್ಕೆ ನಿಮ್ಗೆ ಯಾರಾದರೂ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ?
ಯಾರೂ ಡೈರೆಕ್ಷನ್ ಕೊಟ್ಟಿಲ್ಲ. ಮಾನ್ಯ ರಾಹುಲ್ ಗಾಂಧಿಯವರು ಜೋಡೋ ಯಾತ್ರೆ ಸ್ಟಾರ್ಟ್ ಮಾಡಿರೋದಕ್ಕೆ ಅವ್ರಿಗೂ ಸಹ ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ, ದೇಶಕ್ಕೆ ಒಳ್ಳೇದಾಗಲಿ ಅಂತ ನಾನು ಇವತ್ತು ಒಳ್ಳೆ ದಿನ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ KOLAR ಜಿಲ್ಲೆಯ ಜನತೆ congress ಕಾರ್ಯಕರ್ತರಿಗೆ ನಾನು ವಿಜಯೋತ್ಸವವನ್ನು ಹೋಮ ಮಾಡಿಸಿ ಅವರಿಗೆ ನೆಕ್ಸ್ಟು congress ಇದರಲ್ಲಿ ಅವ್ರಿಗೆ ಜೈಬೇರಿ ಬರಲಿ ಅಂತೇಳಿ ನಾನು ವಿಜಯೋತ್ಸವ ಅವ್ರಿಗೆಲ್ಲ ಒಳ್ಳೇದು ಕೊಡಲಿ, ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಏನು ಇವತ್ತು ನಮ್ಮ KOLAR ಲೋಕಸಭಾ ಕ್ಷೇತ್ರದ ವತಿಯಿಂದ ನಮ್ಮ ಮಂಜಣ್ಣ ಅವರು ಇವತ್ತು ನಮ್ಮ ಕುಡುಮಲ ಕ್ಷೇತ್ರದಲ್ಲಿ ಒಂದು
ಕೋಣನಕುಂಟೆ ಮಂಜುನಾಥ್.
ಕೋಣನಕುಂಟೆ ಮಂಜಣ್ಣ ಅವರು ಇವತ್ತು ನಮ್ಮ ಕುಡುಮಲ ಕ್ಷೇತ್ರದ ವಿನಾಯಕನ ದೇವಸ್ಥಾನದಲ್ಲಿ ಮುಂದಿನ ಬರುವಂತಹ ಎಲ್ಲ ಚುನಾವಣೆಗಳಲ್ಲಿ congress ಜೈಬೇರಲಿ ಹಾಗೂ ಮುಂದೆ ನಮ್ಮ congress ಪಕ್ಷ ರಾಷ್ಟ್ರದಲ್ಲಿ ಬರಲಿ ಅಂತ ಇವರು ಇವತ್ತೊಂದು ಪೂಜೆ ಮತ್ತೆ ಯಾಗವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನ ಉತ್ತಮ ಆರೋಗ್ಯ ಸುಖ ಶಾಂತಿ ಕೊಟ್ಟು ಸಮಸ್ತ ನಮ್ಮ ಕರ್ನಾಟಕದ ಜನತೆಗೆ ಒಳ್ಳೇದಾಗ್ಲಿ ಎಂದು ಇವರು ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಪಕ್ಷದ ವತಿಯಿಂದ MULBAGAL ತಾಲೂಕು KOLAR ಎಲ್ಲ congress ಕಾರ್ಯಕರ್ತರಿಂದ ಹೃದಯಪೂರ್ವಕ ಧನ್ಯವಾದಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.